ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಮ್ಯಾಂಗೋ ಸಾಫ್ಟಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು 2 ಮಾವಿನ ಹಣ್ಣು ತಗೊಂಡು ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಪೀಸಸ್ ಕಟ್ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಟಿದ್ದೆ ಒಂದೆರಡು ಅವರ್. ಈಗ ಫ್ರೀಝರಿಂದ ತೆಗ್ದಿದ್ದೀನಿ. ಇದು ನಾನು ಐಸ್ ಟ್ರೇ ತಗೊಂಡಿದ್ದೀನಿ. ಐಸ್ ಟ್ರೇಯಲ್ಲಿ ಹಾಲು ಹಾಕಿ ನಾನು ಕ್ಯೂಬ್ ಮಾಡಿದ್ದೀನಿ. ಹಾಲು ಚೆನ್ನಾಗಿ ಕಾಯಿಸ್ಬಿಟ್ಟು ನಾನು ತಣ್ಣಗಾದ್ಮೇಲೆ ಈ ಥರ ಕ್ಯೂಬ್ಸ್ ಮಾಡ್ಕೊಂಡಿದ್ದೀನಿ. ಜಾರ್ಗೆ ಈ ಮ್ಯಾಂಗೋಸ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಕ್ಯೂಬ್ಸ್ ಹಿಂಗಂದರೆ ಬಂದ್ಬಿಡುತ್ತೆ. ಒಂದೆರಡು ಕ್ಯೂಬ್ ಹಾಕ್ಕೊಳ್ತೀನಿ. ಇದು ಹಾಲು ಕಾಯಿಸಿ ಮೇಲೆ ಬಂದಿರೋ ಕೆನೆ, ಇದು ಹಾಲಿನ ಕೆನೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಅಮೂಲ್ ಕ್ರೀಮ್ ತಗೊಳ್ಬೋದು. ನಾನು ಈ ಕ್ರೀಮ್ ಅರ್ಧ ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಇನ್ನು ಅರ್ಧ ಅರ್ಧ ಕ್ರೀಮು ಆಮೇಲೆ ಹಾಕ್ಕೊಳ್ತೀನಿ. ಇದಕ್ಕೆ 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಮಾಡ್ತೀನಿ. ಇದು ಸತಿ ಹಾಕಿ ಬಿಡಬಾರ್ದು. ನಾವು on off on off on off ಮಾಡಿ ರುಬ್ಕೊಳ್ಬೇಕು. ಈ ಥರ ರುಬ್ಕೋಬೇಕು. ಸಾಫ್ಟಿ ಥರನೇ ಇರುತ್ತೆ ಇದು. ಈ ಥರನೇ ಆನ್ ಮಾಡಬೇಕು, ಆಫ್ ಮಾಡಬೇಕು, ಆನ್ ಮಾಡಬೇಕು, ಆಫ್ ಮಾಡಬೇಕು. ಈಗ ನೋಡೋಣ. ನೋಡಿ, ತೆಗಿತಾ ಇದ್ದೀನಿ. ಇದೆ ನಿಮಗೆ ಸಾಫ್ಟಿ ಬೇಡ, ಇನ್ನು ಸ್ವಲ್ಪ ಗಟ್ಟಿಯಾಗಬೇಕು ಅಂದರೆ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತಿನ್ಬೋದು, ಇದು ಚೆನ್ನಾಗಿರುತ್ತೆ ಈಗ ತಿಂದ್ರೂ. ಇಲ್ಲ ಸ್ವಲ್ಪ ಫ್ರೀಝರಲ್ಲಿ ಇಟ್ಬಿಟ್ಟು ಸ್ವಲ್ಪ ಗಟ್ಟಿಯಾದ ಮೇಲೆ ತಿಂತೀವಿ ಅಂದ್ರೂ ಪರವಾಗಿಲ್ಲ. ನೀವು ಬೇಕಾದ ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು. ಈಗ ನಾನು ಇನ್ನೊಂದು ಟ್ರಿಪ್ಪನ್ನು ಹಾಕ್ಕೊಂಡು ಬರ್ತೀನಿ. ಇದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಂಡು ಮತ್ತು ಮಿಕ್ಕಿರೋ ಕ್ರೀಮ್ ಹಾಕ್ಕೊಂಡು ನೀವು ಬೇಕಂದರೆ ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ಇದಕ್ಕೂ ಒಂದು 2 ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಅದೇ ಥರ ರುಬ್ಬಬೇಕು. ಕೂಡ ಬರೀ ಆನ್ ಮಾಡಿ ಆಫ್ ಮಾಡಬೇಕು, ಆನ್ ಮಾಡಿ ಆಫ್ ಮಾಡಬೇಕು. ಒಂದೇ ಸತಿ ರುಬ್ಬಾರ್ದು ಇದು.
ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನೋಡಿ. ಕ್ರೀಮು ಬೇಡ, ಏನು ಬೇಡ, ಬರೀ ಹಾಲಿನಲ್ಲಿ ನಾನು ಕ್ಯೂಬ್ಸ್ ಮಾಡಿದ್ದೆ. ಇದು ಕೂಡ ಹಾಗೆ ರುಬ್ಕೊಂಡು ಬಂದಿದ್ದೀನಿ ಇಲ್ಲಿ ನೋಡಿ. ಇದೀಗ ಹಾಗೆ ಬೇಕಾದರೂ ತಿನ್ಬೋದು, ಬೇಡ ಇನ್ನೊಂದು ಸ್ವಲ್ಪ ಗಟ್ಟಿಗಾಗಲಿ ಅಂದರೆ ಫ್ರೀಝರಲ್ಲಿ ಒಂದು 2 ಅವರ್ ಬಿಟ್ಟು ತಿನ್ಬೋದು. ಬೇಕಾದ ಇದಕ್ಕೆ ಡ್ರೈ ಫ್ರೂಟ್ಸು ಇಲ್ಲಾಂದರೆ ಟೂಟಿ ಫ್ರೂಟಿ ಅದೆಲ್ಲ ಹಾಕ್ಕೊಳ್ಬೋದು. ನೋಡಿ, ಸಾಫ್ಟ್ ಥರನೇ ಇಲ್ವಾ? ಸಾಫ್ಟ್ ಥರನೇ ಇದೆ. ಬೇಕಾದರೆ ನಾವು ಹಿಂಗೆ ಒಂದು ಸ್ಕೂಪ್ ತಿನ್ಬೋದು, ಇಲ್ಲ ಅಂದರೆ ಒಂದು 2 ಅವರು ಫ್ರೀಝರಲ್ಲಿ ಇಟ್ಬಿಟ್ಟು ತಿನ್ಬೋದು ಇದು. ಇವಾಗ ನಾನು 1-2 ಅವರು ಫ್ರೀಝರಲ್ಲಿ ಇಡ್ತೀನಿ. ಇದು ಮುಚ್ಚಳ ಮುಚ್ಚಿಬಿಟ್ಟು 1-2 ಅವರು ಫ್ರೀಝರಲ್ಲಿ ಇಡ್ತೀನಿ. ಫ್ರೀಝರಲ್ಲಿಟ್ಟು 2 ಅವರ್ ಆಯಿತು. ಈ ಸಾಫ್ಟಿ ಐಸ್ ಕ್ರೀಮು ಈ ತೆಗಿತಾ ಇದ್ದೀನಿ, ಮ್ಯಾಂಗೋ ಸಾಫ್ಟಿ. ನೋಡಿ ಗಟ್ಟಿಯಾಗಿದೆ ನೋಡಿ. ನೋಡಿ, ಒಂದು ಸ್ಪೂನ್ ತಗೊಂಡು ನಾವು ಈ ಥರ ಹಾಕ್ಕೊಳ್ಬೇಕು. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಒಂದು 4 ಅವರ ಫ್ರೀಝರಲ್ಲಿಟ್ಟರೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಸಾಫ್ಟಿ ಥರನೇ ಇದೆ ನೋಡಿ, ಎಷ್ಟು ನೈಸ್ ಆಗಿದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ. ಈಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಫ್ಟಿ ಹಾಕ್ಕೊಳ್ತಾ ಇದ್ದೀನಿ, ಮ್ಯಾಂಗೋ ಸಾಫ್ಟಿ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಬೇಕಾದರೆ ನೀವು ಸ್ವಲ್ಪ ಡ್ರೈ ಫ್ರೂಟ್ ಹಾಕ್ಕೊಳ್ಬೋದು. ಇದು ಬಾದಾಮಿ ಹಾಕ್ತಾಯಿದ್ದೀನಿ ಸ್ವಲ್ಪ, ನಾನು ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಷ್ಟೇ. ಟೇಸ್ಟ್ ನೋಡ್ತೀನಿ, ತುಂಬ ಚೆನ್ನಾಗಿದೆ.
ಸಕ್ಕರೆ ಬೇಕಂದರೆ ನೀವು ಇನ್ನು ಸಕ್ಕರೆ ಹಾಕ್ಕೊಳ್ಬೋದು ಇದಕ್ಕೆ. ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಸ್ವೀಟ್ ಹಾಕ್ಕೊಳ್ಬೋದು. ಇದು ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೀವು. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಈ ಸಾಫ್ಟ್ ಐಸ್ಕ್ರೀಮ್ ಸಖತ್ತಾಗಿದೆ. ಈ ಮ್ಯಾಂಗೋ ಸಾಫ್ಟಿ ಐಸ್ಕ್ರೀಮ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.
Thank you.